ಎಲ್ಲ ಯುವಕ ಸಂಘಟನೆಗಳ ವತಿಯಿಂದ ನೇಹಾ ಹಿರೇಮಠ ಅವರ ಹತ್ಯೆಯನ್ನು ಖಂಡಿಸಿ ನಾವು ಇವತ್ತು ಮನವಿಯನ್ನು ಪಡ್ತಾ ಇದ್ದೇವೆ ಸುಮಾರು ದಿವಸಗಳಿಂದ ಇಂಥ ಕೃತ್ಯಗಳು ಜರುಗ್ತಾನೆ ಇವೆ ಸರ್ಕಾರ ಏನು ಮಾಡಿದೆ ಪೊಲೀಸ್ ಇಲಾಖೆ ಏನು ಮಾಡಿದೆ ಮತ್ತು ನ್ಯಾಯಾಂಗ ಏನು ಮಾಡಿದೆ ಎಲ್ಲರೂ ಒಬ್ಬರಿಗೆ ಒಂದು ಕಠಿಣ ಶಿಕ್ಷೆ ಏನಾದರೂ ಆದರೆ ಮುಂದೆ ಎಲ್ಲರೂ ಎಚ್ಚೆತ್ತುಕೊಳ್ತಾರೆ ನಿಮ್ಮ ಕೈಯಿಂದ ರಾಜಕೀಯದವರಿಗೆ ಆಳಕ್ಕಾಗಿಲ್ಲ ಅಂದ್ರೆ ಪೊಲೀಸರಿಗೆ ಪವರ್ ಕೊಡ್ರಿ ಹೈದರಾಬಾದ್ನಲ್ಲಿ ಏನಾಯ್ತು ಒಬ್ಬ ಹೆಣ್ಮಗಳನ್ನ ರೇಪ್ ಮಾಡಿ ಸುಟ್ಟೋಗಿದ್ರು ಅಲ್ಲಿ ಅವ ಗಂಡ ಪವರ್ ಅವ ಇದ್ದವ ಅಲ್ಲಿ ಎಸ್ ಪಿ ಅವ ಕರ್ನಾಟಕದ ಮನುಷ್ಯ ಅವ್ರು ತಂದು ಎಂಟು ದಿವಸದಲ್ಲಿ ಅಲ್ಲಿ ಶೂಟ್ ಮಾಡಿ ಹೋಗೋದ್ರು ಅಂತ ಪವರ್ ಕೊಡ್ರಿ ನಮ್ಮ ಪೊಲೀಸ್ ಇಲಾಖೆಗೆ ಯಾಕಂದ್ರೆ ಸಾಕಷ್ಟು ದಿಟ್ಟ ಅಧಿಕಾರಿಗಳಿದ್ದಾರೆ ಯಾಕಂದ್ರೆ ಈ ಇಲಾಖೆಯನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲರನ್ನು ಕೈಗೊಂಬೆಯಾಗಿ ರಾಜಕೀಯದವರು ಆಟ ಆಡಿಸ್ತಾ ಇದ್ದೀರಿ ಇಂತ ಕರೆತಗಳು ಜಾಸ್ತಿ ಆಗ್ತಾ ಇವೆ ಇದಕ್ಕೆ ಒಂದು ಕಡಿವಾಣ ಬೇಕು ನಾವೆಲ್ಲರೂ ಅಂತೀವಿ ಏ ನ್ಯಾಯಾಲಯಕ್ಕೆ ನಾವು ತಲೆ ಬಾಗಬೇಕು ನ್ಯಾಯಾಂಗ ಅಂದ್ರೆ ದೇವರು ಅದು ಇದು ಅಂತ ಹೇಳಿ ನ್ಯಾಯಾಂಗ ಎಷ್ಟು ಜನರಿಗೆ ಗಲ್ ಶಿಕ್ಷೆ ಕೊಟ್ಟಿದೆ ಇವತ್ತು ನಾವು ಅದನ್ನು ಪ್ರಶ್ನಿಸದೆ ಹೋದ್ರೆ ನಮಗೆಲ್ಲರಿಗೂ ಬಹಳ ಮುಂದೆ ಬಹಳ ದೊಡ್ಡ ಕಂಟಕ ಇದೆ ಇದನ್ನ ನಾವೆಲ್ಲರೂ ಒಕ್ಕರ್ನಿಂದ ಖಂಡಿಸಬೇಕು ಯಾವ ವ್ಯಕ್ತಿ ಇಂಥ ಅತ್ಯಾಚಾರವನ್ನು ಮಾಡ್ತಾನೆ ಹನ್ನೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆತನ ಅನ್ನೋ ಪವರ್ ಇದ್ದ ಒಬ್ಬ ರಾಜಕೀಯ ವ್ಯಕ್ತಿ ಬರಲಿ ಅವನು ಹೋದರೆ ಮುಂದೆ ಒಂದು ದಿವಸ ಇಡೀ ನಮ್ಮ ಜನಾಂಗ ಕಾನೂನನ್ನು ಕೈಗೆತ್ತಿಕೊಳ್ಳೋದು ಬಹಳ ದೂರ ಇಲ್ಲ ಅಂತ ಕೆಲಸ ಆಗೋದಕ್ಕೆ ತಾವೆಲ್ಲರೂ ಎಚ್ಚೆತ್ಕೊಂಡು ಈ ಒಂದು ನಮ್ಮ ಕಾನೂನನ್ನು ಚೇಂಜ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನ ಶೂಟ್ ಮಾಡಬೇಕು ಅನ್ನುವಂಥ ಒಂದು ಕಾನೂನು ತರಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತೇವೆ ಮುಂದೆ ಇಂಥ ಘಟನೆಗಳು ಏನಾದರೂ ನಡೆದ್ರೆ ಅದನ್ನ ಏನಾದರೂ ಇಲ್ಲಿ ಪಬ್ಲಿಕ್ ಅಲ್ಲಿ ನಾವೇನಾದ್ರೂ ಅಂತವ್ರನ್ನು ಹೊಡೆದುಕೊಳ್ಳಲಿ ಏನೇ ಆಗಲಿ ಅಂತಾದ್ರು ನಡೀತದೆ ಅಂತಂದ್ರೆ ಅದಕ್ಕೆ ಸರ್ಕಾರ ನೇರ ಹೊಣೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿಚಾರಿಸೋದಕ್ಕೆ ಒಂದು ವಿನಂತಿ ಮಾಡ್ತೀನಿ ಬೈಲೊಂಗಲ್ ಮತ್ತು ಬೆಳಗಾವಿ ಜಿಲ್ಲಾ ವತಿಯಿಂದ ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಎಲ್ಲ ಕಾರ್ಯ ಎಲ್ಲಾ ಕಾರ್ಯಕರ್ತರು ಹಾಗೂ ಬೈಲಹೊಂಗಲ್ದ ಹಿರಿಯರು ಈ ಸಂದರ್ಭದಲ್ಲಿ ಭಾಗವಹಿಸಿ ನಿಹಾನ ಆತ್ಮಕ್ಕೆ ಶಾಂತಿ ಕೋರ್ ಕೋರಲು ಅದೆಲ್ಲ ಸಹಕರಿಸಿದ್ದಕ್ಕೆ ಮೊದಲಿಗೆ ನಾನು ಧನ್ಯವಾದ ಹೇಳ್ತೀನಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂಗಳ ಭಾವನೆಗಳಿಗೆ ತುಂಬ ಧಕ್ಕೆ ಆಗ್ತಿದೆ ಯಾಕಂದರೆ ಎಷ್ಟೋ ಕೊಲೆಗಳು ನಡೆದಿದ್ದಾವೆ ಎಷ್ಟೋ ಲೂಟಿಗಳು ನೆಟ್ಟಿದ್ದಾವೆ ಎಷ್ಟೋ ಕೊಲೆ ಆಗ್ತಾವೆ ಆದರೆ ಸರ್ಕಾರ ಯಾವುದೇ ಒಂದು ಕ್ರಮವನ್ನು ದಿಟ್ಟತನದಿಂದ ವಹಿಸ್ಕೊಳ್ತಾ ಇಲ್ಲ ಇವತ್ತಿನ ಗೃಹ ಮಂತ್ರಿಗಳು ಹೇಳ್ತಾರೆ ಅವರಿಬ್ಬರು ಲವ್ ಮಾಡಿದ್ರು ಅದಕ್ಕೆ ಅದೇನೋ ಆಗೈತಿ ಅಂತ ಹೇಳ್ತಾರೆ ಅಂತ ತನ್ನ ತಾನು ಮನೆಯಾಗಿದ್ದರೆ ಇದು ಸ್ಟೇಟ್ಮೆಂಟ್ ಕೊಡ್ತಿದ್ರ ಇದನ್ನ ಆ ಸ್ಟೇಟ್ಮೆಂಟನ್ನು ಎಲ್ಲ ಖಂಡಿಸ್ತಾ ಇದ್ದೇವೆ ಅದೇ ರೀತಿ ಈ ರೀತಿಯಾಗಿ ಅವೈಜ್ಞಾನಿಕವಾಗಿ ಮತ್ತು ಅಸಂದರ್ಭಿಕವಾಗಿ ಮಾತಾಡ್ತಿರುವಂಥ ಗೃಹಮಂತ್ರಿ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕಾಗಿ ನಾವೆಲ್ಲರೂ ಒತ್ತಾಯ ಪೂರ್ವಕವಾಗಿ ಅವ್ರಿಗೆ ಇಲ್ಲಿ ಮನವಿ ಮಾಡ್ತೀವಿ ಸರ್ ಯಾವುದೇ ಒಂದು ಹೆಣ್ಮಕ್ಳು ಇವತ್ತು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಒಂದಿಟ್ಟು ಗೌರವ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇನು ಹೇಳ್ತಾರೆ ನಾನು ಮುಂದಿನ ಜನ್ಮದಲ್ಲಿದ್ದರೆ ಮುಸ್ಲಿಮನ್ನು ಹಾಕ್ತೀನಿ ಮುಸ್ಲಿಮ್ ಆಗಿ ಹುಡ್ತೀನಿ ಅಂತ ಹೇಳ್ತಾನೆ ಆದ್ರೆ ಇವತ್ತು ಅವ್ರು ಹಿಂದೂ ಧರ್ಮದ ಬಗ್ಗೆ ಏನು ಗೌರವ ಇಲ್ಲ ಅಂದಾಗ ನಾವು ಇವತ್ತಿನ ಹಿಂದೂಗಳು ಒಕ್ಕಟ್ಟಾಗ್ಲಿಲ್ಲ ಅಂದ್ರೆ ನಮ್ಮ ಮುಂದಿನ ಗತಿಯನ್ನು ಎಲ್ಲರೂ ಭಾವಿಸ್ಬೇಕಾಗ್ತದೆ ಪ್ರತಿಯೊಬ್ಬ ಹಿಂದೂ ಇವತ್ತಿನಿಂದ ನಮ್ಮ ಮಕ್ಕಳನ್ನ ನಾವು ಕಾಪಾಡ್ಕೊಳ್ಬೇಕಾದ್ರೆ ಮನೆ ಬಿಟ್ಟು ಹೊರಗಬೇಕು ಮತ್ತು ಎಲ್ಲರೂ ಹೋರಾಡಕ್ಕೆ ಕಟ್ಟಿ ಆಗಬೇಕಾಗುತ್ತೆ ಇವತ್ತಿಂದ ಸರ್ಕಾರ ಒಂದು ಉಗ್ರ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಇವತ್ತಿಂದ ನಾವು ಮತ್ತೆ ಮುಂದೆ ಹೋರಾಟಕ್ಕೆ ಅನಿ ಆಗಬೇಕಲ್ಲ ಹಿಂದೂಗಳು ಇವತ್ತು ನಾವೆಲ್ಲ ಸರ್ಕಾರದ ವಿರುದ್ಧ ಎಚ್ಚೆತ್ತು ತಗೊಳ್ಳದಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಭಾಳ ಹಾಳಾಗ್ತದೆ ಇವತ್ತು ನಮ್ಮ ದೇವಸ್ಥಾನಗಳು ಇಲ್ಲ ನಮ್ಮ ಸಂಸ್ಕೃತಿ ಉಳಿಯೋದಿಲ್ಲ ಇವತ್ತೇ ಬರೀ ಏನಿದ್ರು ಅವ್ರು ಮುಸ್ಲಿಮ್ ಒಳ್ಳೆಯಕ್ಕೇನು ಮಾಡ್ತಿದ್ದಾರೆ ಅವ್ರ ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಸ್ನೇಹ ಹಿರೇಮಠ ಅವರ ಹತ್ಯೆಗೈದಂಥ ಫಯಾಜನ್ನು ಗಲ್ಲ ಶಿಕ್ಷೆ ಏರಿಸ್ಬೇಕಂತೇಳಿ